ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿಯ ದೈಹಿಕ ಶಿಕ್ಷಣ ತಾತ್ವಿಕ ವಿಭಾಗದ ಅಧ್ಯಾಯಗಳು ಎರಡು ಅಧ್ಯಾಯಗಳನ್ನು ತೆಗೆದುಕೊಳ್ಳಲಾಗಿದೆ. ಇಲ್ಲಿ ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆ, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆ ಈ ಅಧ್ಯಾಯಗಳ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಇವು ತಾತ್ವಿಕ ವಿಭಾಗದ ಅಧ್ಯಾಯಗಳು. ಮೊದಲ ಮುಖ್ಯ ಪ್ರಶ್ನೆ, ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ತುಂಬಿರಿ. ರಾಷ್ಟ್ರಧ್ವಜವನ್ನು ಡ್ಯಾಶ್ ಹಬ್ಬಗಳಲ್ಲಿ ಹಾರಿಸುತ್ತಾರೆ. ರಾಷ್ಟ್ರೀಯ ರಾಷ್ಟ್ರೀಯ ಹಬ್ಬಗಳಲ್ಲಿ ಹಾರಿಸುತ್ತಾರೆ. ರಾಷ್ಟ್ರಗೀತೆಯನ್ನು ಡ್ಯಾಶ್ನಿಂದ ಆರಿಸಿಕೊಂಡಿದೆ. ಗೀತಾಂಜಲಿ ಕವನ ಸಂಕಲನದಿಂದ, ಅಂದರೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಬರೆದಿರ್ತಕ್ಕಂಥ ಗೀತಾಂಜಲಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಅಶೋಕ ಚಕ್ರದಲ್ಲಿ ಡ್ಯಾಶ್ ಗೆರೆಗಳಿವೆ. ಇಪ್ಪತ್ನಾಲ್ಕು. ಅಶೋಕ ಚಕ್ರದಲ್ಲಿ ಇಪ್ಪತ್ನಾಲ್ಕು ಗೆರೆಗಳಿವೆ. ಈ ಕೆಳಗಿನ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಆರಿಸಿ ಬರೆಯಿರಿ. ಈ ಕೆಳಗಿನ ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಹತ್ತೊಂಬತ್ತು ನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡು, ಹತ್ತೊಂಬತ್ತು ನೂರ ನಲವತ್ತೇಳು ಜನವರಿ ಇಪ್ಪತ್ತು, ಹತ್ತೊಂಬತ್ತು ನೂರ ನಲವತ್ತೇಳು ಜೂನ್ ಇಪ್ಪತ್ತೆರಡು, ಹತ್ತೊಂಬತ್ತು ನೂರ ನಲವತ್ತೆಂಟು ಜುಲೈ ಇಪ್ಪತ್ತೆರಡು. ಸರಿ ಉತ್ತರ ಹತ್ತೊಂಬತ್ತು ನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡು, ಅಂದರೆ ರಾಷ್ಟ್ರಧ್ವಜವನ್ನು ಅಂಗೀಕರಿಸಿದ ದಿನಾಂಕ ಇದು. ಅಶೋಕ ಚಕ್ರವು ಡ್ಯಾಶ್ ಬಣ್ಣದ ಮಧ್ಯದಲ್ಲಿದೆ. ಕೇಸರಿ, ಬಿಳಿ, ಹಸಿರು, ನೀಲಿ. ಬಿಳಿ. ಅಶೋಕ ಚಕ್ರವು ಬಿಳಿ ಬಣ್ಣದ ಮಧ್ಯದಲ್ಲಿದೆ. ಗೀತಾಂಜಲಿ ಕವನ ಸಂಕಲನದಿಂದ ಮೊದಲು ಡ್ಯಾಶ್ ಸಾಲುಗಳನ್ನು ಮಾತ್ರ ಆರಿಸಿಕೊಳ್ಳಲಾಗಿದೆ. ಹದಿಮೂರು, ಹದಿನೈದು, ಹತ್ತು, ಹದಿನಾಲ್ಕು. ಹದಿಮೂರು. ಮೊದಲ ಹದಿಮೂರು ಸಾಲುಗಳನ್ನು ಮಾತ್ರ ಆರಿಸಿಕೊಳ್ಳಲಾಗಿದೆ. ಮೂರನೇ ಮುಖ್ಯ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಇಲ್ಲಿ ಎರಡು ಗುಂಪುಗಳಿದ್ದಾವೆ, ಒಂದು ಎ ಗುಂಪು, ಇನ್ನೊಂದು ಬಿ ಗುಂಪು. ಎ ಗುಂಪಿನಲ್ಲಿರುವ ವಿಷಯಗಳನ್ನು ಬಿ ಗುಂಪಿನಲ್ಲಿರುವ ವಿಷಯಗಳೊಂದಿಗೆ ನಾವು ಹೊಂದಿಸಬೇಕಾಗತ್ತೆ. ಇವಾಗ ಒಂದೊಂದಾಗಿ ಹೊಂದಿಸೋಣ. ಕೇಸರಿ ತ್ಯಾಗ, ಕೇಸರಿ ತ್ಯಾಗ, ರಾಷ್ಟ್ರಗೀತೆ ನಲವತ್ತೆಂಟರಿಂದ ಐವತ್ತೆರಡು ಸೆಕೆಂಡ್. ಬಿಳಿ ಸತ್ಯ, ಬಿಳಿ ಸತ್ಯ, ಜನವರಿ ಇಪ್ಪತ್ತಾರು ರಾಷ್ಟ್ರೀಯ ಹಬ್ಬ, ಜನವರಿ ಇಪ್ಪತ್ತಾರು ರಾಷ್ಟ್ರೀಯ ಹಬ್ಬ. ಈಗ ಎ ಮತ್ತು ಬಿ ಗುಂಪಿನಗಳನ್ನು ಸರಿಯಾಗಿ ಹೊಂದಿಸಲಾಗಿದೆ. ನಾಲ್ಕನೇ ಮುಖ್ಯ ಪ್ರಶ್ನೆ ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ರಾಷ್ಟ್ರಧ್ವಜದಲ್ಲಿರುವ ಬಣ್ಣಗಳು ಯಾವುವು? ಉತ್ತರವನ್ನು ನೋಡೋಣ. ರಾಷ್ಟ್ರಧ್ವಜದಲ್ಲಿರುವ ಬಣ್ಣಗಳು ಕೇಸರಿ, ಬಿಳಿ, ಹಸಿರು. ರಾಷ್ಟ್ರಧ್ವಜದಲ್ಲಿರುವ ಬಣ್ಣಗಳು ಕೇಸರಿ, ಬಿಳಿ, ಹಸಿರು.
ರಾಷ್ಟ್ರಗೀತೆಯನ್ನು ಯಾವಾಗ ಅಂಗೀಕರಿಸಲಾಯಿತು? ರಾಷ್ಟ್ರಗೀತೆಯನ್ನು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ನಾಲ್ಕರಂದು ಅಂಗೀಕರಿಸಲಾಯಿತು. ರಾಷ್ಟ್ರಗೀತೆಯನ್ನು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ನಾಲ್ಕರಂದು ಅಂಗೀಕರಿಸಲಾಯಿತು. ಹಸಿರು ಬಣ್ಣವು ಏನನ್ನು ಸೂಚಿಸುತ್ತದೆ? ಹಸಿರು ಬಣ್ಣವು ಸಮೃದ್ಧಿಯನ್ನು ಸೂಚಿಸುತ್ತದೆ. ಹಸಿರು ಬಣ್ಣವು ಸಮೃದ್ಧಿಯನ್ನು ಸೂಚಿಸುತ್ತದೆ.